ನಮಸ್ತೆ ಆತ್ಮೀಯ ಸ್ನೇಹಿತರೆ, welcome to my YouTube channel Edu Creativity. ಆತ್ಮೀಯರೇ, ಜಿ ಪಿ ಎಸ್ ನಲ್ಲಿ ಈಗಾಗಲೇ ಐವತ್ತು ಪರ್ಸೆಂಟ್ ಇರುವಂಥ ಬ್ಯಾಕ್ ಸ್ಕೋರನ್ನು ತೆಗಿಬೇಕಾ ಅಥವಾ ಬೇಡ ಅನ್ನೋದು ಪ್ರಶ್ನೆಯಾಗಿದೆ. ಅದ್ರ ಜೊತೆ ಜೊತೆಗೇನೆ G P S T R paper two ದರ ವಿವರಣಾತ್ಮಕ ಪ್ರಶ್ನೆಯನ್ನು ಕೈ ಬಿಡಬೇಕು ಅನ್ನೋದು ಕೆಲವರ ವಾದ ಕೂಡ ಆಗಿದೆ. ಮತ್ತು ಜಿ ಪಿ ಎಸ್ ಟಿಯಲ್ಲಿ ಕಾಮರ್ಸ್ ಅವರಿಗೆ ಕೂಡ ಅವಕಾಶ ಕೊಡಬೇಕು ಅಥವಾ ಬೇಡ ಅನ್ನೋದು ಕೂಡ ಕೆಲವರ ಕೋರಿಕೆ ಕೂಡ ಆಗಿದೆ. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಆ, ತಿಳ್ಕೊಳ್ಳೋಣ. ಸೊ ನಿಮಗೇನಾದರೂ ಪ್ರಶ್ನೆ ಇದ್ದರೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋನ ವೀಕ್ಷಿಸ್ರಿ ಮತ್ತು ಕೇಳ್ರಿ, ಆಮೇಲೆ ಪ್ರಶ್ನೆಯನ್ನು ಕೇಳ್ರಿ. ಮೊದಲನೇ ಪ್ರಶ್ನೆ ಏನಾಗಿತ್ತು ಅಂತಂದ್ರೆ, ಪದವಿ ಅಂಕಗಳನ್ನು ಜಿ ಪಿ ಎಸ್ ಟಿ ನೇಮಕಾತಿಯಲ್ಲಿ ಕೈ ಬಿಡಬೇಕು ಅನ್ನೋದು. ಪದವಿ ಅಂಕಗಳನ್ನು ಕೈ ಬಿಡಬೇಕು ಯಾಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತಂದ್ರೆ, ವಿಶ್ವವಿದ್ಯಾಲಯಗಳು ರಾಜ್ಯದಂತ ಅನೇಕ ವಿಶ್ವವಿದ್ಯಾಲಯ ಇದಾವ, ಒಂದೇ ರೀತಿಯಾದಂಥ ಪಠ್ಯ ಪಠ್ಯಕ್ರಮ ಇಲ್ಲ ಮತ್ತು ಅದೇ ರೀತಿಯಾಗಿ ಅಂಕಗಳನ್ನು ಏನು ಎರ್ರಾ ಬೇರೆಯಾಗಿ ಕೊಡ್ತಾ ಇದ್ದಾರೆ ಅಂತ. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಜಿ ಪಿ ಎಸ್ ಟಿ ಆರ್ ನೇಮಕಾತಿ, okay, G P S T R ನೇಮಕಾತಿ ಆಗ್ತಾ ಇರೋದು ಜಿಲ್ಲಾವಾರು ಆಗ್ತದೆ. ಸೊ ಇದ್ರ ಪ್ರಶ್ನೆನೂ ಉದ್ಭವಿಸಂಗಿಲ್ಲ. ಇನ್ನು ಎರಡನೇ ವಿಚಾರ ಏನಂತಂದ್ರೆ, ರಾಜ್ಯದಾದ್ಯಂತ ತೊಂಬತ್ತೈದರಿಂದ ನೂರು ಪರ್ಸೆಂಟ್ ಪದವಿಯನ್ನ ಮಾಡಿ ಈಗಾಗಲೇ ಮಾಧ್ಯಮದಲ್ಲಿ ವರದಿಯಾಗಿರುವಂಥ ಯಾವುದೇ ಉದಾಹರಣೆಗಳನ್ನು ನಾವು ಕಾಣೋಂಗಿಲ್ಲ. ಸೊ ಹೀಗಾಗಿ ಪದವಿ ಅಂಕಗಳು ವೈಜ್ಞಾನಿಕವಾಗಿ ಜಿ ಪಿ ಎಸ್ ಟಿ ನೇಮಕಾತಿಯಲ್ಲಿ ಸಹಾಯ ಆಗ್ತವ ಮತ್ತು ಪರಿಪೂರ್ಣ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅದು ಹೆಲ್ಪ್ ಆಗ್ತದೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಅದ್ರ ಜೊತೆ ಜೊತೆಗೆ ಎರಡನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ವಿವರಣಾತ್ಮಕ ಪ್ರಶ್ನೆಯನ್ನ ಕೈ ಬಿಡಬೇಕು ಅನ್ನೋದು. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಎಲ್ಲಿ ವಿವರಣಾತ್ಮಕ ಮತ್ತು ವಸ್ತುನಿಷ್ಠ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇರ್ತದೋ ಅಲ್ಲಿ ಸಂಪೂರ್ಣವಾಗಿ ಒಬ್ಬ ಅಭ್ಯರ್ಥಿಯ ಒಂದು ವಸ್ತುನಿಷ್ಠತೆಯ ಜ್ಞಾನವನ್ನ ಮತ್ತು ವಿವರಣಾತ್ಮಕ ಅಭಿಪ್ರಾಯವನ್ನು ಕೂಡ ನಾವು ಅರ್ಥ ಮಾಡ್ಕೋಬಹುದು. ಹೀಗಾಗಿ ಪರಿಪೂರ್ಣ ಶಿಕ್ಷಕರನ್ನ ಆಯ್ಕೆ ಆಗ್ಬೇಕಂದ್ರೆ ಇವೆರಡೂ ವಿಚಾರಗಳು ಕೂಡ ಪ್ರಶ್ನೆ ಪತ್ರಿಕೆಯಲ್ಲಿ ಇರಬೇಕು. ಓಕೆ, ಇದನ್ನು ವೈಜ್ಞಾನಿಕವಾಗಿಯೂ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಚಾರ ಏನಂತಂದ್ರೆ, ಈಗಾಗಲೇ ನೀವು ಅರ್ಥ ಮಾಡ್ಕೊಂಡ್ರಿ, S D A, F D A, ಅದ್ರ ಜೊತೆ ಜೊತೆಗಿನ ಕೆ ಎಸ್ ಪಿದ ಪಿ ಎಸ್ ಐ ಹಗರಣ ಆಗಿರ್ಬೋದು. ಇವೆಲ್ಲ ಹಗರಣಗಳು ಆಗ್ಲಿಕ್ಕೆ ಕಾರಣ ಏನಂತಂದ್ರೆ, ಒಂದು ಎಲ್ಲಿ ಸಂದರ್ಶನ ಇರ್ತದೆ ಅಲ್ಲಿ, ಎಲ್ಲಿ ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆ ಇರಂಗಿಲ್ಲ, ಸೊ ಅಲ್ಲಿ ನಾವೇನ್ ಮಾಡ್ತಾ ಇದ್ದೇವೆ, ಹಗರಣಗಳನ್ನ ಕಾಣ್ತಾ ಇದ್ದೇವೆ. ಈ ಹಗರಣಗಳು ಕೇವಲ ಎಲ್ಲಾ ಇಲಾಖೆಯೊಳಗೆ ಆಗ್ತಾ ಇದೆ, ಏನು ಅಪಾರ್ಟ್ ಫ್ರಮ್ ಶಿಕ್ಷಣ ಇಲಾಖೆ. ಶಿಕ್ಷಣ ಇಲಾಖೆಯ ಒಂದು ವ್ಯವಸ್ಥಿತವಾದಂತಹ ಭ್ರಷ್ಟಾಚಾರ ಮುಕ್ತ ಇಲಾಖೆ, ಇಲ್ಲಿ ಪಾರದರ್ಶಕತೆಯಿಂದ ಪರೀಕ್ಷೆ ನಡೆಸ್ತಾ ಇದೆ. ಈ ವ್ಯವಸ್ಥೆಯನ್ನು ನಾವು ಎರಡ್ ಸಾವಿರದ ಹದಿನೈದು, ಹದಿನೇಳು ಮತ್ತು ಹತ್ತೊಂಬತ್ತು ಇಪ್ಪತ್ತೆರಡರ ಒಂದು ನೇಮಕಾತಿಯಲ್ಲೂ ಕೂಡ ಕಾಣ್ತಾ ಇದ್ದೀವಿ. ಯಾವುದೇ ಆದಂತಹ ಒಂದು ಭ್ರಷ್ಟಾಚಾರ ಕಳಂಕ ನಮ್ಮ ಶಿಕ್ಷಣ ಇಲಾಖೆಗೆ ಏನು ಬಂದಿಲ್ಲ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಮುಂದಿನ ಪ್ರಶ್ನೆ ಏನಾಗಿತ್ತಂತಂದ್ರೆ, ಅನೇಕರು ಹೇಳ್ತಾ ಇದ್ರಿ, ಸರ್ ನಮಗ ಬಿ ಎಡ್ ಅಂಕಗಳನ್ನು ಕೈ ಬಿಡಬೇಕು ನೇಮಕಾತಿಯೊಳಗಂತ. ಬಿ ಎಡ್ ಅಂಕಗಳನ್ನು ಕೈ ಬಿಡೋದ್ರಿಂದ ಆಗುವಂಥ ಸಮಸ್ಯೆಗಳೇನು? ಓಕೆ, ಈಗಾಗಲೇ ಬಿ ಎಡ್ ಅನ್ನ ಯಾರು ಪ್ರಾಮಾಣಿಕತೆಯಿಂದ ನಾನು ಶಿಕ್ಷಕ ಆಗಬೇಕು, ನೂರಕ್ಕೆ ನೂರು ಪ್ರತಿಶತದಷ್ಟು ತಮ್ಮ ಒಂದು ಶ್ರದ್ಧೆ ಮತ್ತು ನಿಷ್ಠೆಯನ್ನ ಪ್ರಶಿಕ್ಷಣಾರ್ಥಿಯಾದಂತಹ ಒಂದು ಸಮಯದೊಳಗ ಅವ್ರು ಕೊಟ್ಟಿರ್ತಾರ ಮತ್ತು ಅದ್ರ ಜೊತೆ ಜೊತೆಗಿನ ಉತ್ತಮವಾದಂಥ ಅಂಕಗಳನ್ನು ತೆಗೆದುಕೊಂಡಿರ್ತಾರೆ. ಅವ್ರದ್ದು ಗೋಲ್ ಏನಪ್ಪಾ ಅಂತಂದ್ರೆ, so I want to be a teacher ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಅವರು ಉತ್ತಮ ಅಂಕಗಳನ್ನು ತೆಗೆದುಕೊಂಡಿರ್ತಾರೆ. ಇನ್ನು ಎರಡನೇ ವಿಚಾರ ಏನಂತಂದ್ರೆ, ಒಂದು ವೇಳೆ ನಾವು ಆ, ಹತ್ತು ಪರ್ಸೆಂಟ್ ಇದ್ದ ಏನಾದರೂ ಬಿ ಎಡ್ ಅಂಕಗಳನ್ನು ಬಿಟ್ಟಿವಿ ಅಂತಂದ್ರೆ, ಈಗ ಆಲ್ರೆಡಿ ಬಿ ಎಡ್ಗಿರುವಂತಹ ವ್ಯಾಲ್ಯೂವನ್ನು ಹೋಗ್ತದ. ಓಕೆ, ಅದ್ರ ಜೊತೆ ಜೊತೆಗೆ ಸೊ ಅಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ಬೋದು, ತಮ್ಮ ಒಂದು ಶ್ರದ್ಧೆ ನಿಷ್ಠೆಯನ್ನು ಕಡಿಮೆ ಮಾಡಬಹುದು. ಯಾಕಂದ್ರೆ ಸೊ ಈ ಅಂಕಗಳು ಈಗೇನು ಈ ಅಂಕಗಳು ಜಿ ಪಿ ಎಸ್ ಅಲ್ಲಿ ನೇಮಕಾತಿ ಆಗುವಾಗ ಏನು ಹಿಡಿತಾ ಇಲ್ಲ. ಸೊ ಅದಕ್ಕೋಸ್ಕರ ಮತ್ತೆ ಎಚ್ ಎಸ್ ಟಿ ಆರ್ ಅಲ್ಲಿ ಹಿಡಿತಾ ಇಲ್ಲ, ನಾ ಯಾಕೆ ಚೆನ್ನಾಗಿ ಓದಬೇಕು ಅನ್ನೋದು ಆ, ಒಬ್ಬ ಶಿಕ್ಷಕನ ಒಂದು ಒಳಗಿನಿಂದ ಬರುವಂತಹ ಪ್ರಶ್ನೆ ಆಗ್ತದೆ. ಸೊ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಇನ್ನೊಂದು ವಿಚಾರ. ಸೊ ಒಟ್ಟಿನಲ್ಲಿ ಏನೇ ಆಗಲಿ, ಅನೇಕ ವಿದ್ಯಾರ್ಥಿಗಳು ಒತ್ತಾಯಿಸ್ತಾ ಇದ್ದಾರೆ ಬ್ಯಾಕ್ ಸ್ಕೋರನ್ನು ತೆಗಿಬೇಕು ಅಂತಂದು. ನಮ್ಮ ವಾದಿಷ್ಟ ಬ್ಯಾಕ್ ಸ್ಕೋರ್ ತೆಗೆಯೋದ್ರಿಂದ ಒಂದು ಭ್ರಷ್ಟಾಚಾರ ಆಗ್ತದ. ಓಕೆ, ಅದ್ರ ಜೊತೆ ಜೊತೆಗೆ ಪರಿಪೂರ್ಣ ಶಿಕ್ಷಕನ ಆಯ್ಕೆ ನಡೆಯಂಗಿಲ್ಲ, ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆ ಇಲ್ಲ ಅಂತಂದ್ರೆ. ಇನ್ನು ಒಂದು ಅದ್ರ ಜೊತೆ ಜೊತೆಗೆ ಅನೇಕ ಹಗರಣಗಳು ಶಿಕ್ಷಣ ಇಲಾಖೆ ಕೂಡ ಏನು ಅಂಟ್ಕೊಳ್ತಾವ ಅನ್ನೋದು ನಮ್ಮ ವಾದವಾಗಿದೆ ಆತ್ಮೀಯರೇ. ಸೊ I hope ನಾನು ಆ, ಈ ಒಂದು ವಿಡಿಯೋದ ಬಗ್ಗೆ ನಾನು ಕಂ ಸಂಪೂರ್ಣವಾಗಿ ನಿಮ್ಗೆ ಹೇಳಿದ್ದೇನೆ. ನಿಮ್ಮ ಪ್ರಶ್ನೆಗಳಿದ್ರೆ ಕೆಳಗಿನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಕೂಡ ಮಾಡಬಹುದು. I will definitely answer you. And ಅದ್ರ ಜೊತೆ ಜೊತೆಗೆ ನಾನು ಹೇಳ್ತಾ ಇದ್ದೀನಿ, ಆ, ಈಗ ಆಲ್ರೆಡಿ ಯಾರ್ಯಾರು ಬ್ಯಾಕ್ ಸ್ಕೋರನ್ನು ತೆಗಿಬಾರ್ದು ಅಂತ ಅಪೋಸ್ ಮಾಡ್ತಾ ಇದ್ದೀರಿ, ಸೊ ಅವರು ನಿಮ್ಗೆ ಸಂಬಂಧಪಟ್ಟಂತಹ ಆ, ಏನು ಆ, ಶಿಕ್ಷಣ ಇಲಾಖೆಗೆ ಹೋಗಿ ನೀವು ಲೆಟರ್ ಕೊಡ್ಬೋದು. ಇಲ್ಲ ಅಂತಂದ್ರೆ ಆ, ಅಪರ ಆಯುಕ್ತ ಶಿಕ್ಷಣ ಇಲಾಖೆಗೆ ನೀವು ನೇರವಾಗಿ ಪೋಸ್ಟ್ ಕೂಡ ಮಾಡಬಹುದು. ಅದರ ಅಡ್ರೆಸ್ಸನ್ನು ಕೂಡ ನಾನು ಕೊಡ್ತೀನಿ. ಮತ್ತು ಜಿಲ್ಲಾವಾರು ಆ, ನಾವು ಈ ಒಂದು ಆ, ಏನು ಮನವಿಯನ್ನು ಕೊಡಬೇಕಂದು ನಾನು ಎಲ್ಲ ವಿದ್ಯಾರ್ಥಿಗಳು ಕೂಡ ಕೇಳ್ತಾ ಇದ್ದೀನಿ. ಯಾರಿಗೆ ಆ, ಇಷ್ಟ ಇದೆ ನಾನು ಮನವಿ ಕೊಡಲಿಕ್ಕೆ ಬರ್ತೀನಿ ಅನ್ನೋದಾದರೆ ಈ ಕೆಳಗಿನ ವಾಟ್ಸಪ್ ಗ್ರೂಪ್ಗೆ ನೀವು ಜಾಯ್ನ್ ಆಗ್ಬೋದು. Definitely will send you that letter, what to give and what not to give. So thank you so much for watching this beautiful video. Have a good day and.